Hi friends, welcome back to my YouTube channel, Arpitha Dilip YouTube channel. Please ನನ್ನ ಚಾನಲ್ ಇನ್ನೂ ಯಾರ್ಯಾರು ನೋಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ಬಂದು, ಆ್ಯಕ್ಚುಲಿ ಇವತ್ತಿನ ವೀಡಿಯೋ ಬಂದು ನನಗೆ ತುಂಬ ತುಂಬಾ ಸ್ಪೆಷಲ್ ಫ್ರೆಂಡ್ಸ್. ಯಾಕಂದರೆ ಇವತ್ತು ನಮ್ಮ ಪತಿದೇವ್ರದ್ದು ಬರ್ಡೇ ಇದೆ. ಸೊ ಫಸ್ಟ್ ಅವ್ರಿಗೆ ವಿಶ್ ಮಾಡಿಬಿಡೋಣ. ಹ್ಯಾಪಿ ಬರ್ಡೇ ಚಿನ್ನಿ, ಯಾವಾಗಲೂ ನಗ್ನಾಗ್ತಾ ಇರಿ, ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತೊಂದು ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಈ ಮಂತು ಫುಲ್ ನನಗೆ ಫೇವ್ರೆಟ್ ಮಂತ್ ಅಂತಲೇ ಹೇಳ್ಬೋದು. Because ಇವತ್ತು ನಮ್ಮ ಯಜಮಾನ್ ಬರ್ಡೇ ಇದೆ, ನಾಳೆ ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಕೂಡ ನಾಳೆನೇ. ಆ್ಯಂಡ್ ನಮ್ಮದು ಮದುವೆ ಆಗಿದ್ದ ದಿನವೂ ಈ ಮಂತಲ್ಲೇ ಇದೆ. ಸೊ 24ಗೆ ನಮ್ಮ ಮದುವೆ ಆಗಿ 3 ಇಯರ್ಸ್ ಕಂಪ್ಲೀಟ್ ಆಗ್ತಾ ಬರುತ್ತೆ. ಸೊ ಆ್ಯಂಡ್ ಇನ್ನೊಂದೇನು ಸ್ಪೆಷಲ್ ಅಂದರೆ, ನಮ್ಮ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಕೂಡ ಇದೇ ಮಂತಲ್ಲಿದೆ. ಸೊ ಈ ಮಂತ್ ಬಂದು ಸಿಕ್ಕಾಪಟ್ಟೆ ಸ್ಪೆಷಲ್ ನಮಗೆ. ಎಷ್ಟು ಸ್ಪೆಷಲ್ ಅಂದರೆ ನನ್ನ ಲೈಫಲ್ಲೇ ಇದೊಂದು ಬೆಸ್ಟು ಮಂತ್ ಅಂತಲೇ ಹೇಳ್ಬೋದು. ಅಷ್ಟು ಸ್ಪೆಷಲ್ ನನಗೆ. ಸೊ ನಮ್ಮ ಯಜಮಾನ್ರ ಬರ್ಡೇಗೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಶಾಪಿಂಗಲ್ಲಿ ಏನೇನು ಶಾಪಿಂಗ್ ಮಾಡ್ತೀನಿ ಅವ್ರ ಜೊತೆ, ಸೊ ನಾನೆಲ್ಲ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಮಿಸ್ ಮಾಡದೆ ನನ್ನ ವೀಡಿಯೋ ನೋಡಿ. Thank you. ಹೇಯ್, ಪಪ್ಪ ಬರ್ಡೇ ಅಲ್ವಾ? ಹ್ಯಾಪಿ ಬರ್ಡೇ ಪಪ್ಪ ಅಂದ್ಬಿಡು. ಹಂಗ ಹೇಳೋದು, ಹ್ಯಾಪಿ ಬರ್ಡೇ ಪಪ್ಪ ಹೇಳು. ಪಪ್ಪಾನು, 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 ಪಪ್ಪಾನಮ್ಮ, ಪಪ್ಪಾನು. Happy birthday papa, I love you papa, I love you papa. ಪಪ್ಪಂಗೊಂದು ಪಪ್ಪಿ ಕೊಟ್ಬಿಡು, ಪಪ್ಪಗೊಂದು ಪಪ್ಪಿ. Flying kiss, flying kiss, flying kiss ಕೊಡಲ್ಲ? ಇವತ್ತು ಪಪ್ಪ ಬರ್ಡೇ ಇದೆ ಅಲ್ಲ, ಏನು ಕೊಡ್ತೀಯ ಪಪ್ಪಗೆ ಚಿನ್ನ? ಪಪ್ಪ ಬರ್ಡೇ ಅಲ್ಲ ಮೊನ್ನೆ, ಏನು ಕೊಡ್ತೀಯಾ? ಶಾಪಿಂಗ್ ಹೋಗೋಣ? ಹಾಂ, ಪಪ್ಪ ಬಟ್ಟೆ ಕೊಡ್ಸೋಣ? ಹಾಂ, ಹೋಗೋಣ ಶಾಪಿಂಗ್ಗೆ? ಬೇಡವಾ? ಏಕೆ ಪಪ್ಪಗೆ ಬಟ್ಟೆ ಕೊಡ್ಸೋದು ಬೇಡವಾ? ಯಾಕೆ? ಪಪ್ಪ ವೀಡಿಯೋ ನೋಡಿದ್ರೆ ಬೈತದೆ ನಿನಗೆ, ಗೊತ್ತಾ? ಹ್ಞೂ, ಕರ್ಕೊಂಡು ಹೋಗೋಣ ಪಪ್ಪನ? ಪಪ್ಪ ಬಂದಮೇಲೆ ಹೋಗೋಣ ನಾವು ಶಾಪಿಂಗ್ಗೆ. ಹ್ಞೂ ಸರಿ, ಹ್ಯಾಪಿ ಬರ್ಡೇ ಪಪ್ಪ ಅಂದ್ಬಿಡು.
ಫೋಟೋ ಫ್ರೇಮ್ ರೆಡಿ ಅಂತೀನಿ ಅಂತ ಹೇಳಿದ್ರು ಫೋನ್ ಮಾಡಿ.
ಸೊ ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಹಬಿಗೆ ಫೋಟೋ ಫ್ರೇಮ್ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಬರ್ಡೇ ಹಿಂದಿನ ದಿನವೇ ಹೋಗಿ ಫೋಟೋ ಫ್ರೇಮ್ ತೊಗೊಂಡ್ವಿ. ಆ್ಯಕ್ಚುಲಿ ಆ ಕ್ಲಿಪ್ ಕೂಡ ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ.
ಏನ್ ಬ್ಲ್ಯಾಕ್ ಅಂತ ಏನೋ ಕಳ್ಸಿದ್ರಲ್ಲ, ಏನು?
ಇವರೇ ಹೇಳಿದ್ದು ಆ ಕೆನ್ನೆ ಹತ್ರ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಾವು ಎಲ್ಲೇ ಶಾಪಿಂಗ್ ಅಂತ ಹೋದರೂ ನನ್ನ ಮಗಳು ಎಲ್ಲೇ ಟಾಯ್ಸ್ ನೋಡಿದ್ರು ಎತ್ಕೊಂಡು ಬಿಡ್ತಾಳೆ ನನಗೆ ಬೇಕು ಅಂತ. ಸೊ ಮನೇಲಿ ತುಂಬ ಟಾಯ್ಸ್ಗಳಿದೆ, ಯಾವುದ್ರಲ್ಲೂ ಆಟ ಆಡಲ್ಲ, ಬಟ್ ಎಲ್ಲ ಹೊಸದು ಬೇಕು ಅಂತ ಕೇಳ್ತಾ ಇರ್ತಾಳೆ. ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ಅವ್ರಿಗೆ ಶರ್ಟ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಮನೆ ಹತ್ರನೇ ಒಂದು ಶಾಪ್ ಇತ್ತು. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಬಂದೆ. ಆ್ಯಕ್ಚುಲಿ ಶಾಪ್ ನೇಮ್ ಬಂದು SDM collections ಅಂತ. ಆಲ್ಮೋಸ್ಟ್ ನಮ್ಮ ಯಜಮಾನ್ರು ಬಂದು ಇಲ್ಲೇ ಶಾಪ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರನ್ನ ಇಲ್ಲೇ ಕರ್ಕೊಂಡು ಬಂದೆ.
ಇಲ್ಲಿ ಫುಲ್ ಮೆನ್ಸ್ದೇ ಇರೋದು. ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಮ್ಮ ಯಜಮಾನ್ರು ಇಲ್ಲೇ ತಗೊಳ್ಳೋದು. ಹಿಂಗೆ ತಿರುಗಿ, ನೈಸ್.
ಶಾರ್ಟ್ಸ್ಗಳಿದೆ sir, 3 piece 999, 2 piece 999.
ಇದು ಟ್ರ್ಯಾಕ್ ಪ್ಯಾಂಟ್ಸ್ ಏನು ಪ್ರೈಸು?
ಟ್ರ್ಯಾಕ್ ಪ್ಯಾಂಟ್ ನಿಮಗೆ 459ಇಂದ ಸ್ಟಾರ್ಟಿಂಗ್ ಇದೆ ಸರ್. 459 ರೂಪಾಯಿಂದ ಇದೆ. ಡೆಲ್ಟಾ ಸ್ಪೋರ್ಟ್ಸ್ದು ಆಫರ್ ಇದೆ, ಅದು 1399, 1199ಇಂದ ಇದೆ. ಅಂದರೆ 599ಇಂದ ಬೀಳುತ್ತೆ ಸರ್ ಪರ್ ಪೀಸಸ್. ಇದು ಶರ್ಟ್ಸ್ ಎಲ್ಲ almost buy one get one, ಅದು 1.
ಎಸ್ ಫ್ರೆಂಡ್ಸ್, ಫೈನಲಿ ಸೆಲೆಕ್ಟ್ ಮಾಡಿದೆ. ಆ್ಯಕ್ಚುಲಿ ಅವ್ರ ಹತ್ರ ತುಂಬ ಬಟ್ಟೆಗಳಿದೆ. ಸೊ ಹಾಗಾಗಿ ನಾನು ಯಾವ್ದು ತೊಗೊಳ್ಬೇಕು ಅನ್ನೋದು ಕನ್ಫ್ಯೂಷನಲ್ಲಿದ್ದೆ. ಸೊ ಫೈನಲಿ ಸೆಲೆಕ್ಟ್ ಮಾಡಿದೆ.
ಮನೆಯವ್ರಿಗೆ ಸಹಾಯ ಮಾಡ್ಬೋದು.
ಫೈನಲಿ
ಹ್ಞೂ.
ಫೈನಲಿ ಇಷ್ಟು ಸೆಲೆಕ್ಟ್ ಮಾಡಿದ್ದೀನಿ.
ಜಾಗ ಸಾಲ, ಇನ್ನೊಂದು ಜಾಗ ಪ್ಯಾಂಟ್.
ಇನ್ನೊಂದು ಕೊಡಿ. ಪ್ಯಾಂಟ್ ಇತ್ತು, ಕೊಟ್ಬಿಡಿ. ನೋಡ್ತಾ ಇದ್ದಾರೆ.
ಫೈನಲಿ ಇಷ್ಟು ಪರ್ಚೇಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ.
ಸಂಜೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ, ಆ್ಯಂಡ್ ಇವತ್ತು ನಮ್ಮ ಯಜಮಾನ್ರು ಬರ್ಡೇ ಇದೆಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು.
ಏನಮ್ಮ? ಅದು ಮಾಮಿಗೆ, ಮಾಮಿಗೆ.
ಅದು ಅಲ್ಲದೆ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ದೇವ್ರ ಮನೆ ಕ್ಲೀನ್ ಮಾಡಿ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಫೈನಲಿ ದೀಪ ಹಚ್ಚಿದೆ. ಆ್ಯಕ್ಚುಲಿ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ ನನಗೆ. ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಚಿದ್ರೆ ಏನೋ ಒಂಥರ ನೆಮ್ಮದಿ ನನಗೆ. ಸೊ ಹಾಗಾಗಿ ಎಲ್ಲ ಮಾಡಿ ಫೈನಲಿ ಟೆಂಪಲ್ಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ.
ಎಷ್ಟು? ಎಷ್ಟಣ್ಣ?
ಆ್ಯಂಡ್ ನಮ್ಮ ಯಜಮಾನ್ರಿಗೆ ಹೊಸ ಬಟ್ಟೆ ಕೊಡಿಸಿದೆ ಫ್ರೆಂಡ್ಸ್. ಸೊ ಅವ್ರು ಅದನ್ನೇ ಹಾಕ್ಕೊಂಡಿದ್ರು.
ಅಲ್ಲಿ ಅಲ್ಲಿ ಅಮ್ಮ ಅಕ್ಕ.
ದೇವಸ್ಥಾನ ಮಾತ್ರ ಫುಲ್ ರಶ್ ಇತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಶನಿವಾರ ಬೇರೆ ಅಲ್ಲ, ಸೊ ಹಾಗಾಗಿ ಫುಲ್ ರಶ್ ಇತ್ತು. ಆ್ಯಂಡ್ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಏನಂದರೆ ಹೊರಗಡೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಅಂತ ತಗೊಂಡೆ. ಆ್ಯಕ್ಚುಲಿ ನೋಡಿದಷ್ಟೇ ಏನೋ ಒಂಥರ ಕ್ಯೂಟಾಗಿತ್ತು. ಸೊ ತುಂಬ ಇಷ್ಟ ಆಯಿತು. ಸೊ ಆಂಜನೇಯನ ಬ್ಲೆಸ್ಸಿಂಗ್ ನಮ್ಮ ಯಜಮಾನ್ರ ಮೇಲೆ ಇರಲಿ ಅಂತ ಹೇಳಿ ತಗೊಂಡೆ.
ಟೆಂಪಲ್ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ, ನೀವು ನೋಡ್ತಾ ಇರ್ಬೋದು, ಮಲ್ಕೊಂಡ್ಬಿಟ್ಟಿದ್ದಾಳೆ. ಸೊ ಎದೊಳ್ಸೋಕೆ ಟ್ರೈ ಮಾಡಿದೆ, ಯಾಕೋ ಎದೊಳ್ಳಿಲ್ಲ. ಸೊ ಮಲಿಕಳ್ಳಿ ಅಂತ ಸುಮ್ಮನೆ ಆದೆ. ಈಗ ನಮ್ಮ ಯಜಮಾನ್ರು ಕೇಕ್ ಕಟ್ ಮಾಡೋ ಟೈಮ್ ಬಂತು. ಹ್ಯಾಪಿ ಬರ್ಡೇ ಚಿನ್ನಿ.
ನನ್ನ ಊರಲ್ಲಿ ಸಂಗೀತ ಕಲಿಯುವಂತಹ ಯಾವ ವ್ಯವಸ್ಥೆ ಇಲ್ಲ, ಫೆಸಿಲಿಟಿ ಇಲ್ಲ ಅಂತ ಅಮೋಘ ಹೇಳಿದ.
ನಿನ್ನ ಫೇವ್ರೆಟ್ ಬಟರ್ ಸ್ಕಾಚ್.
ಇವತ್ತು ಸಂಗೀತನೇ ನಿನ್ನನ್ನ ಹುಡುಕೊಂಡು.
ಬಂದಿದೆ. ಅದು ಯಾರ ಕಡೆಯಿಂದ? ಈ ಮೂವರು ದಿಗ್ಗಜರ ಕಡೆಯಿಂದ.
ನಿಮ್ಗೆ ಇಷ್ಟ ಅಂದ್ಬಿಟ್ಟು ಇದನ್ನೇ ಆರ್ಡರ್ ಮಾಡಿದ್ದು.
ಅಮೋಘ, ಈ ಕೊಡುಗೆ ಎಷ್ಟು ಸ್ಪೆಷಲ್ ನಿಮ್ಗೆ?
ತುಂಬಾನೇ ಖುಷಿ ಆಗ್ತಾ ಇದೆ. ಏನ್ ಹೇಳೋದ್ ಮಾತೇ ಬರ್ತಾ ಇಲ್ಲ ನಂಗೆ, ಏನ್ ಹೇಳ್ಬೇಕು. Thank you so much sir.
ಅವನು ಈ ಮೂವರು ಜನ ಏನಾದ್ರು ಒಂಚೂರು ಸಣ್ಣದಾಗಿ ದೊಡ್ಡದಕ್ಕೆ.
ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ಅವ್ರಿಗೆ ಗ್ರ್ಯಾಂಡಾಗೆಲ್ಲ ಇಷ್ಟ ಇಲ್ಲ. ಸೊ ಸಿಂಪಲ್ಲಾಗಿ ಕೇಕ್ ತರಿಸಿ ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ.
ನಾಳೆ ಏನಮ್ಮ?
ಕರೆಕ್ಟ್ ಅಲ್ಲ, ಮರ್ತ್ಕೊಂಡ್ಬಿಟ್ವಿ.
ನೀನ್ ಬಂದ್ಮೇಲೆ ನೀನೇ ಫೋನ್ ಮಾಡಿಲ್ಲ, ನಮ್ಗೇನ್ ಗೊತ್ತು ನೀನ್ ಮನೆಗೆ ಬಂದಿದ್ಯ ಅಂತ.
ನಾನು ಅದಕ್ಕೇನೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ಅಷ್ಟೇ ಹೇಳಂಗೂ ಇಲ್ಲ, ನಾನು ಸುಮ್ಮನೆ ಇರಂಗೂ ಇಲ್ಲ. ಏನಂತ ಹೇಳಿ?
ನಾನು ನೀವು ಆ ಕಡೆ ಹೋಗಿದ್ದೀರಿ, ನಾನು ಈ ಕಡೆ ಬಂದೆ.
ಹಂಗಲ್ಲ, ನೀವು ಮಧ್ಯಾಹ್ನ ಹೋಗ್ತೀನಿ ಅಂದ್ರಲ್ಲ, ಅವಾಗ ನಾನು ಬೆಳಗ್ಗೆನೆ ತರಿಸಿದ್ದೆ ಕೇಕು.
ಏ ಗೊತ್ತಿಲ್ಲ ನಾನು ಏನ ಎಷ್ಟು ಹೇಳಿದ್ರೆ ನನಗೆ ಹೇಳಿದ್ರೆ ನಾನು
ಗೂಗಲ್ ಪೇ ಮಾಡೋದು.
ಕೊಡಿ ಹಂಗಾರೆ, ಈಗಲೇ ಮಾಡಿಬಿಡಿ, ನೆಕ್ಸ್ಟ್ ನಾಳೆ ತರಿಸ್ತೀನಿ. ಗೂಗಲ್ ಪೇ ಮಾಡಿಬಿಡಿ.
ನಾಳೆ ಮಾಡು, ನಾಳೆ ಕಟ್ ಮಾಡು. ನನಗೆ ಗೊತ್ತಿಲ್ಲ, ಅವನ್ಗೆ ಅವೆಲ್ಲ ಇಷ್ಟ ಆಗಲ್ವಲ್ಲ.
ಏನು ಕೇಕು?
ಅಲ್ಲ, ಈಗೆಲ್ಲ ಮಾಡಿದ್ದು ಏನು
ಲಾಸ್ಟ್ ಟೈಮು ಕಟ್ ಮಾಡಿಸಿದ್ನಲ್ಲ, ಲಾಸ್ಟ್ ಟೈಮು ಕಟ್ ಮಾಡಿಸಿದ್ದು ನಮ್ಮ ಮನೇಲಿ.
ಎಲ್ಲಿ ಮಾಡ್ತಿದ್ರು? ಮನೆ, ಇವ್ರ ಮನೇಲಿ. ಕರೆಕ್ಟ್, ಹೋದ್ಸತಿ
ನಮ್ಮೂರು ನನಗೆ ಗೊತ್ತು.
ನಾವು ವರ್ಷ ವರ್ಷನೂ ಕಟ್ ಮಾಡಿಸಿದ್ದೀನಲ್ಲ.
ನಾನು ಯಾವಾಗಲೂ ಅಲ್ಲ, ಚಿತ್ತೂರಲ್ಲಿದ್ದಾಗ ಮಾಡಿಸ್ತಿದ್ದ ಅಷ್ಟೇ ನಾನು.
ಹ್ಞೂ,
ಬಂದಿರೋದೇ 2 ವರ್ಷ ಮದುವೆ ಆದ್ಮೇಲೆ.
3 ವರ್ಷ, 3 ವರ್ಷ.
ಎಂಗೇಜ್ಮೆಂಟ್ ದಿನ ಒಂದು, ಎಂಗೇಜ್ಮೆಂಟ್ ಮುಂಚೆ ಒಂದು, 22, 23, 24, 25.
ಎಷ್ಟಾಯ್ತು?
ದೇವಸ್ಥಾನ ಓಪನ್ ಇತ್ತಾ?
ಹಾಂ, ಇತ್ತು.
ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ, ಬರೀ ದರ್ಶನ.
ಆ್ಯಕ್ಚುಲಿ ನಮ್ಮ ಅತ್ತೆ ಇನ್ನೂ ರೆಡಿ ಆಗಿರಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಆ್ಯಕ್ಚುಲಿ ನಾವು ಯಾವಾಗಲೂ ಹೀಗೇನೆ, ವಿಡಿಯೋ ಅಂತ ಅಲ್ಲ, ಸೊ ನಾವು ನಾರ್ಮಲ್ ಆಗಿದ್ದರೂ ಹಿಂಗೆ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಇರ್ತೀವಿ.
ಅವನೇ ಕಟ್ಟಿಕೊಂಡು ಹಚ್ಕೊಳ್ಳೋದು. ಅಯ್ಯೋ,
ಏ, ಆಫ್ ಮಾಡು.
ಆರಿಸ್ಬೇಡಿ ಅದನ್ನ.
ಫ್ಯಾನ್ ಆಫ್ ಮಾಡೆ, ಆಫ್ ಮಾಡು, ಬೇಡ.
ಅದೆಷ್ಟು ಕಡೆ ಐತೆ? ಎರಡ ಓ, ಇಲ್ಲಿತ್ತಲ್ಲ, ಅದೇ ಹೆಚ್ಚಿದೆ.
ಹಾಂ ಹಾಂ, ಅವಳು ಕೊಟ್ಟಿರೋದೆ.
ಹಸುವಾಗ ಹೇಳ್ಬೇಕು happy birthday ಅಂತ.
Happy birthday to you, happy birthday to you, happy birthday to you Dilip, happy birthday to you.
Happy birthday to you, happy birthday to you, happy birthday to you, my dear husband. ಹ್ಞೂ.
ಏ, ಯಾಕಮ್ಮ ನಗಿತೀಯ?
ಪಾಪುಗೆ ಬರ್ತಡೇ ಮಾಡ್ತಾ ಇದೀವಲ್ಲ, ಅದಕ್ಕೆ.
ಹ್ಞೂ, ವಿಡಿಯೋ ಗೊತ್ತಾಯ್ತಾ?
ಹಾಂ, ಬರ್ತಿದೆ. ಹ್ಞೂ.
ಹ್ಞೂ, ಬನ್ನಿ ಬೇಗ.
ಚೂಡ.
ನೀನು ತಿನ್ಸು. ಅದೇನೇ ಎತ್ಕೊ, ಅದನ್ನೇ ಎತ್ಕೊ. ಹ್ಞೂ, ಈಗ ಗಿಫ್ಟ್ ತಗೋಬಾ. ನಾನೇ ಹೇಳ್ಕೊಡ್ಬೇಕು ಅಲ್ಲಿ.
ವಿಡಿಯೋ ಆಯ್ತು, ಆನ್ ಆಗೈತೆ.
ವಾಯ್ಸ್ ತೆಗೆದು.
ತಗೊಳ್ಳಿ ಗಿಫ್ಟ್.
Thank you.
Of ಮಾಡೋದ?
ಅಲ್ಲ, ಅಲ್ಲಿಂದ ಆಫ್ ಮಾಡೋದು ಬೇಡ ಅಂತ.
ಟಿಶ್ಯೂನ ಅದು.
ಹ್ಞೂ.
ಹ್ಞೂ,
ಸೊ ಫ್ರೆಂಡ್ಸ್, ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು.
ಜನ ಎಲ್ಲ ಹೋದ್ರು.
ನನ್ನ ಮಗನ ಮಾತಿಗೆ ನೀನು ಮಾಡ್ಕೊಳಕ್ಕಾಗಲ್ವಲ್ಲ.
ಹ್ಞೂ. ಸೊ ಅಮ್ಮ, ಕೇಕ್ ಚೆನ್ನಾಗಿದೆಯಾ?
ಓ ಸೂಪರ್, ತಿಂತಾ ಇದ್ದೀನಲ್ಲ ಅದಕ್ಕೆ.
ಹ್ಞೂ ಹ್ಞೂ, ತಿನ್ನಿ.
ಇದೇನು ಜಾಸ್ತಿ ಸ್ವೀಟ್ ಇರಲ್ಲ ಇದು.
ಅದಕ್ಕೆ ಇದನ್ನು ಮಾಡಿದ್ದು.
ಸೊ ಸೆಲೆಬ್ರೇಷನ್ಸ್ ಎಲ್ಲ ಆದಮೇಲೆ ನಮ್ಮ ಯಜಮಾನ್ರು ಫಿಶ್ ತಂದಿದ್ದರು. ಆ್ಯಕ್ಚುಲಿ ಫಿಶ್ ಬಂದು ನಮ್ಮ ನಾದಿನಿಯವ್ರದ್ದು ಓನ್ ಸೆಂಟರ್ ಇದೆ, ಕಬಾಬ್ ಸೆಂಟರ್. ಸೊ ಅಲ್ಲಿಂದ ಫಿಶ್ ತರಿಸಿದೆ. ಆ್ಯಕ್ಚುಲಿ ಇದು ಹೋಮ್ ಮೇಡ್ ಪೌಡರ್ ಆಗಿರೋದ್ರಿಂದ ತುಂಬ ತುಂಬಾ ಟೇಸ್ಟಿಯಾಗಿದೆ. ಆ್ಯಕ್ಚುಲಿ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಂಗೆ ತಿನ್ನಬೇಕು ಅನಿಸ್ದಾಗೆಲ್ಲ ಆಲ್ಮೋಸ್ಟ್ ತರಿಸ್ತಾ ಇರ್ತೀನಿ. ಸೊ ಹಾಗಾಗಿ ಬರ್ಡೇ ಸ್ಪೆಷಲಾಗಿ ತರಿಸಿದ್ದೆ. ಸೊ ಟೇಸ್ಟ್ ಮಾತ್ರ ತುಂಬ ತುಂಬಾ ಚೆನ್ನಾಗಿತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you. ಅಪ್ಪನ ನಂತರ ಸಿಕ್ಕಿದ ಭದ್ರತೆಯ ಸ್ಥಳ ನಿಮ್ಮದು, ಅಮ್ಮನ ನಂತರ ಮುದ್ದಿಸುವ ಹೃದಯ ನಿಮ್ಮದು, ನಿಮ್ಮ ಗಂಡನಾಗಿ ಪಡೆದಿರುವ ಭಾಗ್ಯ ನನ್ನದು. ಹುಟ್ಟುಹಬ್ಬದ ಶುಭಾಶಯಗಳು.